ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಹನ್ನೊಂದು ಗಂಟೆಗೆ ಮೋದಿ ಜೊತೆ ರಾಜನಾಥ್ ಸಿಂಗ್ ಚರ್ಚೆಯನ್ನ ಮಾಡಲಿದ್ದಾರೆ, ಭೇಟಿಯಾಗಲಿದ್ದಾರೆ. ಏನಿದು ಅಪ್ಡೇಟ್ ಅಂತ?
ಶಿಲ್ಪ, ಏನಂತಂದ್ರೆ ಈ ಒಂದು ಏನು ಪಹಲ್ಗಾಮ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು ಜನರ ಹತ್ಯೆ ಏನಾಯ್ತು, ಇದನ್ನ ಪ್ರತೀಕಾರ ತೀರಿಸಿಕೊಳ್ಳುವಂತಹ ಟೈಮ್ ಬಂದಿದೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಭಾರತಕ್ಕೆ ಪ್ರತಿ ಬಾರಿಯೂ ಕೂಡ ಮಗ್ಗಲಿನಲ್ಲಿ ಮುಳ್ಳನ್ನಿಟ್ಕೊಂಡು ಮಲಗದ ರೀತಿಯಲ್ಲಿ ಈ ಪಾಕಿಸ್ತಾನವನ್ನು ಕೂಡ ಪಕ್ಕದಲ್ಲೇ ಇಟ್ಕೊಂಡು ಈ ಒಂದು ಉಗ್ರವಾದವನ್ನ ನೇರವಾಗಿ ನಮ್ಮ ಮೇಲೆ ಹೇರ್ಕೊಳ್ಳುವಂತಹ ಕೆಲಸವನ್ನ ನಾವೇ ಮಾಡ್ತಾ ಇದೀವಿ. ಅದನ್ನ ತೊಡೆಯುವಂತಹ ಕೆಲಸವನ್ನ, ಅದನ್ನ ತೊಡೆದು ಹಾಕುವಂತಹ ಕೆಲಸವನ್ನ ನಾವೇ ಮಾಡ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಈಗ ಏನು ಮೋದಿ ಸರ್ಕಾರ ನೇರವಾಗಿ ಇದಕ್ಕೆ ಒಂದು ಪ್ರತೀಕಾರ ಅಂತ ಹೇಳಿ ಪಾಕಿಸ್ತಾನ ಇದಕ್ಕೆ ಮೂಲ ಕಾರಣ ಅನ್ನೋದು ತಿಳಿದು ಬಂದಿರೋದ್ರಿಂದ ಈ ಒಂದು ದಾಳಿಗೆ ಮುಂದಾಗುವಂತಹ ಕೆಲಸಗಳನ್ನ ಮಾಡ್ತಾರೆ. ಒಂದು ಸ್ಟ್ರಾಟಜಿಕ್ ಯಾವ ರೀತಿ ಸರ್ಜಿಕಲ್ ಸ್ಟ್ರೈಕ್ ಆಗ್ಬೋದು ಅಥವಾ ಫುಲ್ ಫ್ಲೆಡ್ಜ್ ಆಗಿ ಕೂಡ ದಾಳಿಯನ್ನು ನಡೆಸಬಹುದು. ಇದು ಬಲಾಬಲವನ್ನ ನಾವು ನೋಡೋದಾದ್ರೆ ಭೂಸೇನೆ ಅಥವಾ ವಾಯುಸೇನೆ ಹಾಗೆ ನೌಕಾಸೇನೆಯಲ್ಲೂ ಕೂಡ ನಾವು ಪ್ರಬಲರಾಗಿದ್ದೇವೆ. ಆದ್ರೆ ಚೀನಾ ಅನ್ನುವಂತಹ ಒಂದು ಕುತಂತ್ರಿ ದೇಶ ಪಕ್ಕದಲ್ಲೇ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಅರುಣಾಚಲ್ ಪ್ರದೇಶ ಇರ್ಬೋದು, ಬೇರೆ ಬೇರೆ ಭಾಗಗಳನ್ನು ಕೂಡ ಸುತ್ತುವರಿಯುವಂತಹ ಕೆಲಸವನ್ನ ಈ ಹಿಂದೆ ಚೀನಾ ಮಾಡಿತ್ತು. ಅದೇ ರೀತಿಯಾಗಿ ಈಗ ಬ್ಯಾಕ್ ಸಪೋರ್ಟ್ ಅನ್ನ ಮಾಡುವಂತಹ ಪಾಕಿಸ್ತಾನಕ್ಕೆ ಒಂದು ಕೆಲಸವನ್ನ ಈ ಒಂದು ಚೀನಾ ಸರ್ಕಾರ ಮಾಡಬಹುದು ಅಂತ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಇಂಟೆಲಿಜೆನ್ಸ್ ಬ್ಯೂರೋ ಅಥವಾ ಉಳಿದಿರ್ತಕ್ಕಂತಹ ಡೀಟೇಲ್ಗಳನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಇದೀಗ I B intelligence bureau ಇಂದ ನೇರವಾಗಿ ಸೇನಾ ಅಧಿಕಾರಿಗಳಿಗೆ ನೀಡುವಂತಹ ಕೆಲಸವಾಗಿದೆ. ಅದೇ ರೀತಿಯಾಗಿ ರಾಜನಾಥ್ ಸಿಂಗ್ಗೆ ಸಾಕಷ್ಟು ಮಾಹಿತಿಗಳು, ಅಂದ್ರೆ ಅಲ್ಲಿ ಯಾವ ರೀತಿಯಾದಂತಹ ಬಲಾಬಲಗಳಿದ್ದಾವೆ, ಎಷ್ಟು ಸೈನಿಕರಿದ್ದಾರೆ, ಭೂಸೇನೆಯಲ್ಲಿ ಎಷ್ಟಿದೆ, ವಾಯುಸೇನೆಯಲ್ಲಿ ಇದೆ ಎಷ್ಟಿದೆ, ಅದೇ ರೀತಿಯಾಗಿ ನೌಕಾಸೇನೆಯಲ್ಲಿ ಎಷ್ಟು ಜನ ಅಲ್ಲಿ ಸೈನಿಕರಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತೆಗೆದುಕೊಂಡಿದ್ದಾರೆ. ಮತ್ತೆ ಯಾವ ರೀತಿಯಾಗಿ ಸ್ಟ್ರಾಟಜಿಗಳನ್ನ ಅವರು ಬಳಸಬಹುದು, ಮತ್ತೆ ಅದಕ್ಕೆ ಕೌಂಟರ್ ಆಗಿ ನಾವು ಯಾವ ರೀತಿಯಾಗಿ ಬಳಸಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಸಂಪೂರ್ಣವಾದಂತಹ ಮಾಹಿತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಇವತ್ತು ಮತ್ತೆ ಆ ಮೋದಿ ಅವ್ರನ್ನ, ಪ್ರಧಾನಿ ಮೋದಿ ಅವರನ್ನ ಭೇಟಿ ಆಗ್ತಾರೆ. ನಿನ್ನೆ ಅಷ್ಟೇ ಭೇಟಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ಗಳನ್ನು ತೆಗೆದುಕೊಂಡು ಇವತ್ತು ರಾಜನಾಥ್ ಸಿಂಗ್ ಅವರು ಹೋಗಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಸೇನೆಯ, ಅಂದ್ರೆ ಭೂ, ವಾಯು, ನೌಕಾ ಸೇನೆಯ ಆ ಕಮಾಂಡರ್ ಆಗಿರ್ತಕ್ಕಂಥ ಅನಿಲ್ ಚೌಹಾಣ್ ಅವರು ಕೂಡ ಈ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ ಗಳನ್ನ ರಾಜನಾಥ್ ಸಿಂಗ್ಗೆ ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾತುಕತೆಯ ಬಳಿಕ ನೇರವಾಗಿ ನಾವು ದಾಳಿ ಮಾಡ್ಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆನೂ ಕೂಡ ತೀರ್ಮಾನ ಆಗುತ್ತೆ. ಆಲ್ಮೋಸ್ಟ್ ಈಗ ಗೊತ್ತಿರೋ ಪ್ರಕಾರ ತೊಂಬತ್ತು ಪರ್ಸೆಂಟ್ ನಷ್ಟು ಈಗ ದಾಳಿಗೆ ಮುಂದಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ಈಗಾಗಲೇ ಇಪ್ಪತ್ತಾರು ರಫೇಲ್ ವಿಮಾನಗಳನ್ನು ಕೂಡ ಭಾರತ ಖರೀದಿ ಮಾಡಿದೆ. ಇನ್ನಷ್ಟು ಈ ಸೈನ್ಯಕ್ಕೆ ಬಲ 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 ಬರುವಂತಹ ಕೆಲಸಗಳಾಗಿದ್ದಾವೆ. ಆ ಕಾರಣಕ್ಕೋಸ್ಕರ ಇವತ್ತು ಎಲ್ಲಾ ಸಚಿವರು, ಪ್ರಮುಖ ಸಚಿವರೇನೆ ರಾಜನಾಥ್ ಸಿಂಗ್ ಇರ್ಬೋದು, ಜೈಶಂಕರ್ ಇರ್ಬೋದು, ನಿರ್ಮಲಾ ಸೀತಾರಾಮನ್ ಇರ್ಬೋದು, ಅಜಿತ್ ದೋವಲ್ ಇರ್ಬೋದು, ಇವರೆಲ್ಲರೂ ಕೂಡ ಸೇರ್ಕೊಂಡು ಸರಿಯಾದ ರೀತಿಯ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅದಕ್ಕಿಂತ ಮುಂಚೆ ಮೋದಿ ಅವರು ಯಾವ ರೀತಿಯಾಗಿ ತೀರ್ಮಾನವನ್ನ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಶಿಲ್ಪ,
ಅಲ್ಲ ದತ್ತರಾಜ್, ಈಗ ಮೋದಿ ಜೊತೆ ರಾಜನಾಥ್ ಸಿಂಗ್ ಚರ್ಚೆಯನ್ನ ಮಾಡ್ತಾರೆ. ಚರ್ಚೆ ಮಾಡಿದ್ಮೇಲೆ ಆಫ್ಟರ್ ಮೀಟಿಂಗು ಇನ್ ಕೇಸ್ ಇದೆಲ್ಲವೂ ರೆಡಿ ಆದ್ರೆ ಸರ್ಜಿಕಲ್ ಸ್ಟ್ರೈಕ್ ಆಗುತ್ತಾ ಅಥವಾ ಫುಲ್ ಫ್ಲೆಡ್ಜ್ಡ್ ಏನ ಏನಾದ್ರೂ ದಾಳಿಯನ್ನ ಮಾಡ್ತಾರಾ, ಯಾವ ತರ ಅಂತ? ಮತ್ತೆ ಏನಾದ್ರೂ ಸರ್ಜಿಕಲ್ ಸ್ಟ್ರೈಕ್ ಆಗೋ ಸಾಧ್ಯತೆ ಇದೆಯಾ?
ಇಲ್ಲಿ ಕಾಶ್ಮೀರಿ ಆಕ್ರಮಿತ ಪ್ರದೇಶ ಮತ್ತೆ ಭಾರತದ ಆಕ್ರಮಿತ ಪ್ರದೇಶ ಅಂತ ಹೇಳಿ ಒಂದು ಕಾಶ್ಮೀರದ ಗಡು ಗಡಿಯಲ್ಲಿ ಒಂದು ಪಾಕಿಸ್ತಾನಕ್ಕೆ ಇಂತಿಷ್ಟು ಅಂತ ಹೇಳಿ ಭಾರತಕ್ಕೆ ಇಂತಿಷ್ಟು ಅಂತ ಕಾಶ್ಮೀರದ ಭಾಗಗಳು ಸಿಕ್ಕಿದಾವೆ. ಆ ಒಂದು ಭಾಗದಲ್ಲಿ ಕಾಶ್ಮೀರದಲ್ಲಿ ಇರ್ತಕ್ಕಂತಹ ಒಂದು ಆ ಕೊನೆಯ ಹಳ್ಳಿಗಳು ಏನಿರ್ತವೆ, ಒಂದು ಮೂರ್ನಾಲ್ಕು ಜಿಲ್ಲೆಗಳ ಒಂದು ಆ ಒಂದು ಜಾಗ ಏನಿರುತ್ತೆ, ಆ ಜಾಗದಲ್ಲಿ ಸಾಕಷ್ಟು ಜನ ನೆಲೆಸಿರ್ತಾರೆ. ಅವರೆಲ್ಲರನ್ನೂ ಕೂಡ ಹಿಂದಕ್ಕೆ ಕರ್ಸ್ಕೋಬೇಕಾಗತ್ತೆ. ಈಗಾಗ್ಲೇ ಅದಕ್ಕೆ ಒಂದು ಮುನ್ನುಡಿಯನ್ನು ಕೂಡ ಹಾಡಿದ್ದಾರೆ. ಏನಂತ ಹೇಳಿದ್ರೆ, ಯಾರ್ಯಾರು ಆ ಒಂದು ಭಾಗದಲ್ಲಿದ್ದಾರೆ, ಅದು ಗಡಿ ರೇಖೆಯ ಭಾಗದಲ್ಲಿದ್ದಾರೆ, ಅವರೆಲ್ಲ ಆ ಒಂದು ರೈತರು ಇರ್ಬೋದು ಅಥವಾ ಬೇರೆ ಬೇರೆ ವ್ಯಕ್ತಿಗಳಿರ್ಬೋದು, ಅವರೆಲ್ಲರನ್ನೂ ಕೂಡ ಲಕ್ಷಾಂತರ ಜನರನ್ನ ಈ ಕಡೆ ಕರ್ಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಮತ್ತೆ ಬೆಳೆಗಳ ಕಟಾವನ್ನ ಮಾಡಿಸುವಂತದಕ್ಕೆ ಈಗಾಗಲೇ ಚಾಲನೆ ಕೊಟ್ ಕೊಡ್ಲಾಗಿದೆ. ಒಟ್ಟಿನಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಎಲ್ಲಾ ಅಂದ್ರೆ ಇಲ್ಲಿ ಜನರು, ರೈತರು ಎಲ್ಲ ಎಲ್ಲ ಎಲ್ಲರೂ ಇರೋದ್ರಿಂದ ಅವರಿಗೆ ಯಾವ ರೀತಿಯಾದಂತಹ ಒಂದು ಸಾವು ನೋವು ಕಾಣಿಸ್ಕೋಬಾರದು. ಆ ಕಾರಣಕ್ಕೋಸ್ಕರ ಆ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದನ್ನ ಕ್ಲಿಯರ್ ಮಾಡುವಂತಹ ಕೆಲಸ ಆಗಬೇಕು. ಅದಕ್ಕಿಂತ ಮುಂಚೆ ಈಗ ಒಂದು ಗ್ರೀನ್ ಸಿಗ್ನಲ್ ಸಿಕ್ತು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂತಹ ರೈತರು ಇರ್ಬೋದು ಅಥವಾ ಬೇರೆ ಬೇರೆ ವ್ಯಕ್ತಿಗಳನ್ನೆಲ್ಲರನ್ನೂ ಕೂಡ ಈ ಕಡೆ ಕರ್ಸ್ಕೊಂಡು ನಂತರದಲ್ಲಿ ಯುದ್ಧ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಮೊದಲಿಗೆ ಸಾರ್ವಜನಿಕರು ಅಥವಾ ಈ ಈ ದೇಶದ ಒಂದು ಬೆನ್ನೆಲುಬು ಏನಿರ್ತಾರೆ ಅಥವಾ ಇಲ್ಲಿನ ಜನರು ಏನಿರ್ತಾರೆ ಅವರ ನೋವುಗಳನ್ನ ಆ ನೋಡ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಸಾವು ನೋವುಗಳು ಆಗದೆ ಇರೋ ರೀತಿಯಲ್ಲಿ ಇಲ್ಲಿ ಸೈನಿಕ ಸೈನ್ಯ ಸೈನ್ಯದ ನಡುವೆ ಗಲಾಟೆಗಳಾಗೋದ್ರಿಂದ ಇಲ್ಲಿ ಬೇರೆಯವರಿಗೆ ಹಾನಿ ಆಗಬಾರ್ದು.
Okay
ಆ ಕಾರಣಕ್ಕೋಸ್ಕರ ಎಲ್ಲಾ ರೀತಿಯಾದ ಒಂದು ಸುಸಜ್ಜತೆ ಸುಸಜ್ಜಿತವಾದಂತಹ ವಿಚಾರಗಳನ್ನು ಮಾಡ್ಕೊಂತ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ನನ್ಗನ್ಸಿದ ಪ್ರಕಾರ ಇವತ್ತು ಹನ್ನೊಂದು ಗಂಟೆಗೆ ಕರೆಕ್ಟ್ ಆದಂತ ಒಂದು ಡಿಕ್ಲೇರ್ ಆಗುತ್ತೆ. ಆ ಒಂದು ನಾಲ್ಕು ಐದು ಗಂಟೆ ಹೊತ್ತಿನಲ್ಲಿ ಎಲ್ಲಾ ರೀತಿಯ ಒಂದು ವಿದ್ಯುತ್ ಯುದ್ಧಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳುವಂತಹ ಕೆಲಸಗಳಾಗ್ತವೆ. ಇಲ್ಲಿ ಸ್ಟಾರ್ಟ್ ಇಲ್ಲಿ ಉಳಿದಿರ್ತಕ್ಕಂತಹ ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು ಕಡಿಮೆ ಅನ್ಸುತ್ತೆ. ಯಾವುದೋ ಒಂದು ಭಾಗಕ್ಕೆ ಹೋಗಿ ಅಲ್ಲಿ ಉಗ್ರರನ್ನ ಸದೆಬಡಿಯುವಂತಹ ಕೆಲಸ, ಇಲ್ಲಿ ನೇರವಾಗಿ ಆ ಏನು ಅಲ್ಲಿರ್ತಕ್ಕಂಥ ಪಾಕಿಸ್ತಾನದ ಯುದ್ಧದ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಹೋರಾಟವನ್ನ ಮಾಡುವಂತಹ ಕೆಲಸವನ್ನು ಮಾಡಬಹುದು.
okay
Shilpa.
yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.